ಇಂದು ವಿಶ್ವಾದ್ಯಂತ ಮತ್ತು ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ
ಲೋಗೋ ತೆಳಗಿಡ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಅಲ್ಲ, ಹೌದದು ಸ್ಪಾಂಜ್ ಬರ್ತದ.
ಜನ್ಮದಿನೋತ್ಸವನ ನಾವು ದಿವಸ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಜನರು ರಾಷ್ಟ್ರಾದ್ಯಂತ ಅತ್ಯಂತ ಒಂದು ಶ್ರದ್ಧೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರನ್ನ ಇವತ್ತು ನಾವು ಸ್ಮರಣೆ ಮಾಡಿಕೊಂಡು ಅವ್ರನ್ನ ಗೌರವಿಸ್ತಾ ಇದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ವಿಶ್ವದಲ್ಲಿ ಒಂದು ಶ್ರೇಷ್ಠವಾದಂಥ ಒಂದು ಸಂವಿಧಾನವನ್ನು ನಮಗೆ ಕೊಟ್ಟು ತನ್ಮೂಲಕ ಸಮಾಜದ ಎಲ್ಲ ವರ್ಗದ ಜನರಿಗೆ ಸಮಾನತೆ ಹಾಗೂ ಶೋಷಣೆಗೊಳಗಾದಂಥ ಜನರಿಗೆ ಅವರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು ಮತ್ತು ಎಲ್ಲ ಜನರಿಗೆ. ಇವತ್ತು ನಾನಿಲ್ಲಿ ಮಾತನಾಡ್ತಿದ್ದೀನಂದರೆ ಅದು ಬಹುಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಶಕ್ತಿ ಇತ್ತು ಸರ್. ಯಾಕಂದರೆ ಇವತ್ತು ನಾನು ಶಾಸಕನಾಗಿ ಸಚಿವನಾಗಿದ್ದದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರೇಷ್ಠ ಸಂವಿಧಾನದಿಂದ ಎಲ್ಲರಿಗೂ ಕೂಡ ಮತದಾನದ ಹಕ್ಕನ್ನು ಕೊಟ್ಟು ಪ್ರಗತಿ ಹೊಂದಿದಂಥ ದೇಶದಲ್ಲಿ ಕೂಡ ಮಹಿಳೆಯರಿಗೆ ಇವತ್ತು ದಿವಸ ಮತದಾನ ಅನೇಕ ದಶಕಗಳಿರಲಿಲ್ಲ. ಎಲ್ಲರಿಗೂ ಒಂದೇ ಒಂದು ಮತ ಮತದ ಹಕ್ಕು. ಅದು ದೊಡ್ಡ ಉದ್ಯೋಗಪತಿ ಟಾಟಾ ಅಂಬಾನಿ ಇರಲಿ, ಮತ್ತೊಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕನಿಗಿರಲಿ, ರೈತನಿಗಿರಲಿ, ಎಲ್ಲರಿಗೂ ಕೂಡ ಒಂದು ಮತದಾನ ಹಕ್ಕನ್ನು ಕೊಟ್ಟಂಥದ್ದು. ಹೀಗಾಗಿ ನಮ್ಮ ಶ್ರೇಷ್ಠವಾದಂಥ ಸಂವಿಧಾನ ಇವತ್ತು ಭಾರತ ದೇಶ ಒಗ್ಗಟ್ಟಿನಿಂದಿದ್ದು ಇವತ್ತು ಪ್ರಗತಿ ಹೊಂದಿಕೊಂಡು ಇಲ್ಲಿ ನ್ಯಾಯ ನೀತಿ ಎಲ್ಲವೂ ಕೂಡ ನಮ್ಮ ದೇಶದಲ್ಲಿ ಇರುವಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ, ಅವರು ಮಾಡಿದಂಥ ಶ್ರೇಷ್ಠವಾದಂಥ ಸಂವಿಧಾನದಿಂದ ಅವ್ರನ್ನ ನಾವು ಇವತ್ತು ದಿವಸ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ, ಅವ್ರನ್ನ ಗೌರವಿಸ್ತಾ ಇದ್ದೀವಿ.